बांग्लादेश में जो अल्पसंख्यकों के साथ, जो हिंदुओं और ईसाइयों के साथ अत्याचार हुआ है, हो रहा है, उसके खिलाफ इस सरकार को आवाज उठानी चाहिए। बांग्लादेश की सरकार के साथ बात।
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದ ಒಂದು ಪಕ್ಷ ಇದು. ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ಪಕ್ಷ, ಸಂಘಟನೆ ಅಂತ ಹೇಳ್ತಾರೆ. ಆದ್ರೆ ಈಗ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿದೆ. ಇದನ್ನ ಮುನ್ನಡೆಸೋರು ಯಾರು? ಕಾಂಗ್ರೆಸ್ಗೆ ಒಂದು ಭರವಸೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ಗೆ ಭವಿಷ್ಯದ ಭರವಸೆಯಾಗಿ ಒಬ್ರು ಕಾಣಿಸ್ತಾ ಇದ್ದಾರೆ. ಆ ನಾಯಕರು ಮತ್ತೊಮ್ಮೆ ಗಾಂಧಿ ಕುಟುಂಬದವರೇ. ಆದ್ರೆ ಅವರನ್ನ ಟೆಸ್ಟ್ ಮಾಡಿಲ್ಲ ಇನ್ನೂ ಕೂಡ. ಅವರು ಇನ್ನೂ ಕೂಡ ಏನು ಓಕೆ ಟೆಸ್ಟೆಡ್ ಅಲ್ಲ. ಅವರನ್ನ ಪುಟ ಬಿಟ್ಟ ಚಿನ್ನಾನ ಅಂತ ನೋಡಬೇಕಾಗಿದೆ. ಅವರು priyanka gandhi. ಈಗ Rahul Gandhi priyanka gandhi ನಡುವೆನೆ ತಿಕ್ಕಾಟ ಶುರುವಾಗಿದೆ ಅನ್ನೋ ಮಾಹಿತಿಗಳು ಬರ್ತಾ ಇದ್ದಾವೆ. Rahul Gandhi ವಿದೇಶ ಪ್ರವಾಸ ಮಾಡಿ 2 ತಿಂಗಳು ಸೈಲೆಂಟ್ ಆಗಿದ್ದಾರೆ. ಕಾಂಗ್ರೆಸ್ನ ಒಳಗೆ ಪ್ರಿಯಾಂಕಾ ಗಾಂಧಿನ ಮುಂದಿನ ಕಾಂಗ್ರೆಸ್ನ ಪ್ರಧಾನಿ ಅಭ್ಯರ್ಥಿ ಮಾಡ್ಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ನ ನಾಯಕರು priyanka gandhi ಪರವಾಗಿ ಒಲವನ್ನ ತೋರಿಸ್ತಾ ಇದ್ದಾರೆ. ಒಂದಷ್ಟು ನಾಯಕರು priyanka gandhi ಪರವಾಗಿ ದನಿ ಎತ್ತಿ ಪಕ್ಷದಿಂದ ಉಚ್ಚಾಟನೆಯಾಗಿದ್ದು ಕೂಡ ಆಗ್ತಾ ಇದೆ. ಅಂದ್ರೆ ರಾಹುಲ್ ಗಾಂಧಿಯನ್ನ ನೋಡಿದ್ದಾರೆ, ರಿಪೀಟೆಡ್ ಆಗಿ ನೋಡಿದ್ದಾರೆ, ಅವ್ರ ಮಾತುಗಳನ್ನು ಕೇಳಿದ್ದಾರೆ, ಅವ್ರು ಲೋಕಸಭೆಯಲ್ಲಿ ಮಾತಾಡೋದನ್ನ ಗಮನಿಸಿದ್ದಾರೆ. ಈಗ ಲೋಕಸಭೆಯಲ್ಲಿ ಮೊದಲ ಬಾರಿಗೆ ವಯನಾಡ್ ಕ್ಷೇತ್ರದಿಂದ ಹೋಗಿ ಲೋಕಸಭೆಯಲ್ಲಿ ಕೂತ್ಕೊಂಡಂತ priyanka gandhi ಮಾತಾಡೋದ್ ನೋಡ್ತಾ ಇದ್ರೆ ಇವರು ಭವಿಷ್ಯದ ಕಾಂಗ್ರೆಸ್ನ ನಾಯಕಿ ಅಂತ ಅನ್ನಿಸ್ತಾ ಇದೆ. ಜೂನಿಯರ್ ಇಂದಿರಾ ಗಾಂಧಿ ಅಂತ ಅವ್ರನ್ನ ಹೇಳ್ತಾ ಇದ್ದಾರೆ. ಇಂದಿರಾ ಗಾಂಧಿಯ ರೀತಿ ಪವರ್ಫುಲ್ ಲೀಡರ್ಶಿಪ್ ಮಾಡೋ ಸಾಮರ್ಥ್ಯ priyanka gandhi ಅವ್ರಿಗಿದೆ, ಅವರಿಗೆ ಕೊಡಿ ಕಾಂಗ್ರೆಸ್ನ ಚುಕ್ಕಾಣಿಯನ್ನ ಅಂತ ಕಾಂಗ್ರೆಸ್ನ ನಾಯಕರೇ ದನಿ ಎತ್ತಾ ಇದ್ದಾರೆ. ಲೋಕಸಭೆಯಲ್ಲಿ Rahul Gandhi ಮಾತಾಡಿದಾಗ, priyanka gandhi ಮಾತಾಡಿದಾಗ ಅಲ್ಲಿರುವಂತ ಒಂದು ಜೋಶನ್ ನೋಡಿದ್ರೆ priyanka gandhi ಅವ್ರಿಗೆ ಹೆಚ್ಚಿನ ಬೆಂಬಲ ಸಿಕ್ಕದಾಗ ಕಾಣಿಸ್ತಾ ಇದೆ.
कि बांग्लादेश में जो अल्पसंख्यकों के साथ, जो हिंदुओं और ईसाइयों के साथ अत्याचार हुआ है, हो रहा है, उसके खिलाफ इस सरकार को आवाज उठानी चाहिए। बांग्लादेश की सरकार के साथ बातचीत करनी चाहिए और पूरा समर्थन देना चाहिए जिनको जिनको पीड़ा हो रही है उनके।
माननीय एक माननीय सदस्य श्री।
ಹಾಗಾದ್ರೆ ರಾಹುಲ್ಗೆ ಪ್ರಿಯಾಂಕಾ ಪರ್ಯಾಯ ಆಗ್ತಾ ಇದ್ದಾರೆ ಅನ್ನೋದು ಅದು ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಒಪ್ಪಿಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಜನಸಾಮಾನ್ಯರಿಗಂತೂ priyanka gandhi ಬಗ್ಗೆ ಹೆಚ್ಚಿನ ಒಲವು ಇದೆ ಅನ್ನುವಂಥದ್ದು ಕಾಂಗ್ರೆಸ್ನವ್ರಿಗೆ ಗೊತ್ತಾಗಿದೆ. Rahul Gandhi ಪದೇ ಪದೇ ಫೇಲ್ ಆಗ್ತಾ ಇದ್ದಾರೆ. ರಿಪೀಟೆಡ್ ಆಗಿ ಫೇಲ್ ಆಗಿರುವಂತ Rahul Gandhi ಬಗ್ಗೆ bjp ಅಂತೂ ಅವರನ್ನ ಎಲ್ಲ ರೀತಿಯಲ್ಲಿ ಹೀಯಾಳಿಸಿ ಅವ್ರನ್ನ ಸೈಡಿಗೆ ಇಟ್ಟಿದೆ. ಎಷ್ಟು ಸೋಲ್ಬೇಕು ನೀವು? 85-90 ಸೋಲ್ ಕಂಡಿರುವಂತ ನಾಯಕನಿಗೆ ಮತ್ತೆ ನೀವು ಅವ್ರನ್ನೇ ನಮ್ಮ ನಾಯಕ ಅಂತ ಹೇಳ್ತಾ ಇದ್ದೀರಾ. ರಾಜ್ಯಗಳ ಮೇಲೆ ರಾಜ್ಯಗಳನ್ನ ಸೋತ್ಕೊಂಡು ಬರ್ತಾ ಇದ್ದಾರೆ. ಅವರ ಕ್ಷೇತ್ರ ಬಿಟ್ರೆ ಪಕ್ಕದ ಕ್ಷೇತ್ರ ಗೆಲ್ಸುವಂತ ಸಾಮರ್ಥ್ಯ ಇಲ್ಲದೆ ಇರುವಂತ Rahul Gandhi ನಿಮ್ ನಾಯಕ ಅಂತ ಒಪ್ಕೊಂಡಿದ್ದೀರಾ. ಇಂಥವ್ರ ನಾಯಕ ಮಾಡ್ಕೊಂಡು ನೀವು ವಿರೋಧ ಪಕ್ಷದಲ್ಲೇ ಕಳೀತೀರಾ ಇನ್ನು 25-30 ವರ್ಷ ಅಂತ ತಮಾಷೆ ಮಾಡ್ತಾ ಇದ್ರ bjp ಅವರು. ಆದ್ರೆ priyanka gandhi ಬಗ್ಗೆ ಭರವಸೆಗಳು ಶುರುವಾಗಿದ್ದಾವೆ.
ಅವರು ವಯನಾಡ್ ಕ್ಷೇತ್ರವನ್ನ Rahul Gandhi ಬಿಟ್ಕೊಟ್ಟ ನಂತರ ವಯನಾಡಲ್ಲಿ ಗೆದ್ದಿದ್ದಾರೆ, ಈಗ ಲೋಕಸಭೆಯಲ್ಲಿ ಕೂತ್ಕೊಂಡಿದ್ದಾರೆ. ಸೊ priyanka gandhi ಮೊದಲ ಬಾರಿ ಗೆದ್ದಿರಬಹುದು, ಆದ್ರೆ ಅವರ ಮಾತಲ್ಲಿ ಗತ್ತಿದೆ, ಅವರಿಗೆ ಅಜ್ಜಿಯ ತಾಕತ್ತಿದೆ ಅವರ ಮಾತಲ್ಲಿ. ಇಂದಿರಾ ಗಾಂಧಿಯನ್ನ ಅವರಲ್ಲಿ ನೋಡ್ತಾ ಇದ್ದೀವಿ ಅಂತ ಹೇಳುವಂತ ಕಾಂಗ್ರೆಸ್ನ ಕಾರ್ಯಕರ್ತರಿದ್ದಾರೆ. ಆದ್ರೆ ರಾಹುಲ್ ಗಾಂಧಿಗೆ ಆ ಒಂದು ಚರಿಷ್ಮಾ ರಾಹುಲ್ ಗಾಂಧಿಯಲ್ಲಿ ಕಾಣಿಸ್ತಾ ಇಲ್ಲ, ಅವರ ಮಾತುಗಳಲ್ಲಿ ಕಾನ್ಫಿಡೆನ್ಸ್ ಇಲ್ಲ. priyanka gandhi ಮಾತಲ್ಲಿ ಗಟ್ಟಿತನ ಕಾಣಿಸುತ್ತೆ. ಅವರು ಎದುರಾಳಿ ಪಕ್ಷದವ್ರನ್ನ ವಿರೋಧ ಮಾಡಿದ್ರು ಕೂಡ ಅತ್ಯಂತ ಕಟು ಶಬ್ದಗಳಿಂದ, ಹಾಗೇನೆ ಅಥೆಂಟಿಕ್ ಆಗಿ ಎಲ್ಲೂ ಒಂಥರ ನಗೆ ಪಾಟೀಲ್ ಗೀಡಾಗದೆ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಏನನ್ನ ಹೇಳಕ್ ಹೋಗಿ ಇನ್ನೇನನ್ನೋ ಹೇಳಿ ನಗೆ ಪಾಟ್ಲಿಗೀಡಾಗಿ ವಿರೋಧ ಪಕ್ಷದ ನಾಯಕನ ಇವರು ಹೀಗ್ ಮಾತಾಡ್ತಾರಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದೆ. ಈಗ priyanka gandhi ಭರವಸೆಯ ಕಣ್ಣುಗಳಿಂದ ಕಾಂಗ್ರೆಸ್ ನೋಡ್ತಾ ಇದೆ. ಅವರನ್ನ ಮುಂದಿಟ್ಕೊಂಡು ಹೋದ್ರೆ ಕಾಂಗ್ರೆಸ್ಗೆ ಭವಿಷ್ಯ ಇದೆ. ಯಾಕಂದ್ರೆ ನಾವೆಲ್ಲ ಕಾಂಗ್ರೆಸ್ನ ನಂಬ್ಕೊಂಡಿದೀವಿ, ನರೇಂದ್ರ ಮೋದಿ, bjp, NDA ನ ವಿರೋಧಿಸ್ಕೊಂಡು ಬಂದಿದೀವಿ. ಈಗ ನಮಗೆ ಕಾಂಗ್ರೆಸ್ಸೇ ಅನಿವಾರ್ಯ. ಹಾಗಿರುವಾಗ ಕಾಂಗ್ರೆಸ್ ಮೇಲೆ ಹೋಗ್ಬೇಕು, ಕಾಂಗ್ರೆಸ್ ಗೆಲ್ತಾ ಬರ್ಬೇಕು ಅಂದ್ರೆ ರಾಹುಲ್ ಗಾಂಧಿಯನ್ನ ಮುಖವಾಗಿ ಇಟ್ಕೊಂಡ್ರೆ ಮತ್ತೆ ಜನ ಕಾಂಗ್ರೆಸ್ ಅನ್ನ ಸೋಲಿಸ್ಬಿಡ್ತಾರೆ. 3 ಅವಧಿಗಳಲ್ಲಿ 2014ರಿಂದ 19, 19ರಿಂದ 24, 24ರಿಂದ ಈಗ ಮುಂದುವರಿತಾ ಇರೋಂಥ ಅವಧಿಯಲ್ಲಿ ಕಾಂಗ್ರೆಸ್ಗೆ ಸೋಲುಗಳ ಮೇಲೆ ಸೋಲುಗಳು ಸಿಕ್ಕಿದೆ. ಅದರಲ್ಲೂ ಈ ಕಳೆದ ಅವಧಿಯಲ್ಲೇ 99 ಕ್ಷೇತ್ರಗಳನ್ನ ಗೆದ್ದಿದ್ದು, ಇಲ್ಲಾಂದ್ರೆ 44ರಿಂದ 54, 99ರವರೆಗೆ ಬರೋದಕ್ಕೆ ಕಾಂಗ್ರೆಸ್ಗೆ 3 ಅವಧಿ ಬೇಕಾಗಿದೆ. ಈ ತರ ಮಾಡಿದ್ರೆ ಈಗ ಅಂತೂ bjp ಇನ್ನೂ ಅಗ್ರೆಸಿವ್ ಆಗಿ ಹೋಗ್ತಾ ಇದೆ. ಕಾಂಗ್ರೆಸ್ಗೆ ಆತಂಕ ಯಾಕೆ ಅಂದ್ರೆ, ಮೂರನೇ ಅವಧಿಯಲ್ಲಿ bjp ಯಾವಾಗ 240 ಸ್ಥಾನಕ್ಕೆ ಬಂತೋ, ಅಂದ್ರೆ 303ರಿಂದ 240ಕ್ಕೆ ಬಂದಿಳಿತೋ, ಆಗ bjp ಇನ್ನೂ ಅಗ್ರೆಸಿವ್ ಆಗಿ ಮಹಾರಾಷ್ಟ್ರ ಗೆದ್ಕೊಳ್ತು, ದೆಹಲಿ ಗೆದ್ಕೊಳ್ತು, ಬಿಹಾರ್ ಗೆದ್ಕೊಳ್ತು. ಅಂದ್ರೆ ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಸೀಟ್ಸ್ ಜಾಸ್ತಿ ಆಗ್ತಿದ್ದಾಗೆ bjp ಇಲ್ಲ ಇಲ್ಲ ನಾನೆಲ್ಲೋ ಎಡವುತ್ತಾ ಇದ್ದೀನಿ ಅಂತ ಅಗ್ರೆಸಿವ್ ಆಗಿ ರಾಜ್ಯಗಳನ್ನ ಹೆಚ್ಚು ಗೆಲ್ತಾ ಇದೆ. ಅದರ ಅರ್ಥ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಕಂಟಕ ಎದುರಾಗೋದು ಕಾಂಗ್ರೆಸ್ಗೆ, ಯಾಕೆಂದ್ರೆ bjp ಅಷ್ಟು ಅಗ್ರೆಸಿವ್ ಆಗಿದೆ. ಈಗ ರಾಹುಲ್ ಗಾಂಧಿನ ಮತ್ತೆ ನಾಯಕತ್ವವನ್ನು ಮುಂದುವರ್ಸ್ಕೊಂಡು ಹೋದ್ರೆ, ಹೊಸ ನಾಯಕತ್ವ ಹೊಸ ಮುಖವನ್ನ ತರಲಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಮತ್ತು ಪಾತಾಳಕ್ಕೆ ಇಳಿಯೋದು ಖಚಿತ. ಹಾಗಾಗಿ ನೀವು ಎಷ್ಟು ಸಾರಿ ಈಗ ಒಂದ್ ಸಿನಿಮಾ ಅಂತ ಅನ್ಕೊಳ್ಳಿ, ಒಂದ್ ಸಿನಿಮಾದಲ್ಲಿ ಒಬ್ಬ ಹೀರೋ ಒಂದ್ ಸಾರಿ ಸೋತ, ಎರಡ್ ಸಾರಿ ಸೋತ, ಮೂರ್ ಸಾರಿ ಸೋತ ಅಂದ್ರೆ ಅವನಿನ್ನೂ ಸೂಪರ್ ಸ್ಟಾರ್ ಆಗಿರೋ ನಾಯಕ ಅಲ್ಲ, ನಾಲ್ಕನೇ ಆಪರ್ಚುನಿಟಿ ಅವನಿಗೆ ಕೊಡ್ಬೇಕು ಅನ್ನೋದಕ್ಕೆ. ಅವನೊಬ್ಬ ಸಾಮಾನ್ಯ ಹೀರೋ, ಈಗ ತಾನೇ ಲಾಂಚ್ ಆಗಿರೋನು. ಅವನು 3 ಸಿನಿಮಾ ಸೋತ್ಮೇಲೆ ನಾಲ್ಕನೇ ಸಿನಿಮಾ ಅವನಿಗೆ ಆಪ್ಷನ್ ಕೊಡ್ತಾರ. ಏನೋ ಪ್ರೊಡ್ಯೂಸರ್ ಮಗ ಆಗಿದ್ರೆ ಸ್ವಲ್ಪ ದುಡ್ಡು ಇರುತ್ತೆ, ಮತ್ತೆ ಪ್ರೊಡ್ಯೂಸ್ ಮಾಡೋದಕ್ಕೆ ಒಂದಷ್ಟು ದುಡ್ಡು ಹಾಕ್ತಾರೆ, ಅವನ್ನ ನಾಲ್ಕನೇ ಬಾರಿನೂ ಹೀರೋ ಮಾಡ್ತಾರೆ. ಆದ್ರೆ ಇದೊಂಥರ ಹೆಂಗೆ ಅಂದ್ರೆ, ಕಾಂಗ್ರೆಸ್ ಪಕ್ಷ ಒಂದು ರಾಜಕೀಯ ಅಂತ ಬಂದಾಗ ಇದೊಂಥರ ನೂರಾರು ಜನ ಇನ್ವೆಸ್ಟ್ ಮಾಡಿರುವಂತ ಸಿನಿಮಾ ಇದ್ದಂಗೆ. ಇಲ್ಲಿ 3 ಸಿನಿಮಾ ಸೋತಿರೋ ಹೀರೋ 4ನೇ ಸರಿ ಅವಕಾಶ ಕೊಟ್ರೆ ಅವನಲ್ಲಿ ಟ್ಯಾಲೆಂಟ್ ಇಲ್ಲ ಅಂತ ಗೊತ್ತಾಗಿರುತ್ತೆ, ಅವನಲ್ಲಿ ಆಕ್ಟಿಂಗ್ ಪೊಟೆನ್ಶಿಯಲ್ ಇಲ್ಲ ಅಂತ ಗೊತ್ತಾಗಿರುತ್ತೆ. ಅಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ನೋಡಿದಾಗ ಆ ಮಟ್ಟಿಗೆ ರಾಜಕೀಯದಲ್ಲಿ ಸೂಪರ್ ಸ್ಟಾರ್ ಆಗುವಂತ ಪೊಟೆನ್ಶಿಯಲ್ ಕಾಣಿಸಿಲ್ಲ ಅಂತ ಹೇಳ್ತಾ ಇರೋದು ಕಾಂಗ್ರೆಸ್ನವ್ರಿಗೆ ಆ ಬೇಸರ ಇದೆ. ಆದ್ರೆ Rahul Gandhi, Priyanka Gandhi ಶೈನ್ ಆಗ್ತಾರೆ ಅಂತ ಅವ್ರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದಾರೆ. ಆದ್ರೆ ಯಾಕೋ ರಾಹುಲ್ ಗಾಂಧಿ ಇದರಿಂದ ಬೇಜಾರ್ ಮಾಡ್ಕೊಂಡು ವಿದೇಶಕ್ಕೆ ಹೋಗಿದಾರಂತೆ. ಗೊತ್ತಿಲ್ಲ ಕಾಂಗ್ರೆಸ್ ಏನ್ ಮಾಡುತ್ತೆ ಅಂತ. ಈಗ ನೋಡಿದ್ರೆ ಕರ್ನಾಟಕದಲ್ಲಿ ನಾನ್ ಸಿಎಂ ನಾನ್ ಸಿಎಂ ಅಂತ ಇವ್ರು ಕಿತ್ತಾಡ್ತಾ ಇರುವಾಗ ಅಲ್ಲಿ ಅವ್ರಿಗೇನೆ ಏನು ಜಾಗ ಇಲ್ಲ. ಡಿಸೈಡ್ ಮಾಡ್ಬೇಕಾಗಿರೋ ರಾಹುಲ್ ಗಾಂಧಿಗೆ ಸೀಟ್ ಇಲ್ಲ, ಇವ್ರು ನನಗ್ ಸೀಟ್ ಬೇಕು ನನ್ಗ್ ಸೀಟ್ ಬೇಕು ಅಂತ ಇವ್ರು ಕಿತ್ತಾಡ್ತಾ ಇದಾರೆ. ಆದ್ರೆ ಹೈಕಮಾಂಡ್ ಅಲ್ಲಿ mallikarjun kharge ಸುಮ್ನೆ ರಬ್ಬರ್ ಸ್ಟ್ಯಾಂಪ್ ಆಗಿದ್ದಾರೆ. ಅವ್ರು ಹೇಳಿದ್ದು ನಡೆಯೋದಿಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ರಾಹುಲ್ ಗಾಂಧಿ ಏನಾದ್ರು ಹೇಳಿ ನಿರ್ಧಾರ ಮಾಡೋದಕ್ಕೆ ಅವರೇ ಸೋಲಿನ ಮೇಲೆ ಸೋಲ್ ಕಾಣ್ತಾ ಇದಾರೆ. ಯಾರು ನಿರ್ಧಾರ ಮಾಡೋದು? ಸದ್ಯಕ್ಕೆ ಕಾಂಗ್ರೆಸ್ನ ಪರಿಸ್ಥಿತಿ ಅಯೋಮಯ ಆಗಿದೆ. priyanka gandhi ಭವಿಷ್ಯ ಆಗಿ ಕಾಣ್ತಾ ಇದ್ದಾರೆ ಕಾಂಗ್ರೆಸ್ಗೆ. ನೋಡೋಣ, ಇದರ ಬಗ್ಗೆ ಸಾಮಾನ್ಯ ಚರ್ಚೆಗಳು ನಡೀತಾ ಇದಾವೆ. ಏನಾದ್ರು ಅಂತ ಬದಲಾವಣೆ ಆಗಿ ರಾಹುಲ್ ಗಾಂಧಿ ಬದಲಿಗೆ priyanka gandhi ಅವ್ರನ್ನ ಕೂರಿಸ್ತಾರ? ಕುತೂಹಲ ನಮಗಂತೂ ಇದೆ. ಆದ್ರೆ ಸದ್ಯಕ್ಕಂತೂ ಇದೆಲ್ಲ ಇನ್ನು ಪ್ರಶ್ನೆ ಅಷ್ಟೇ. ಅದಕ್ಕೆ ಉತ್ತರ 2026ರಲ್ಲಿ ಸಿಗುತ್ತೋ ಇಲ್ವೋ, ಇದು ನಮ್ಗನ್ನಿಸ್ತಾ ಇರೋದು. ನಿಮ್ಗೇನ್ ಅನ್ಸುತ್ತೆ? ನಿಮ್ಗೂ ಇದೇ ಒಪಿನಿಯನ್ ಇದೆಯಾ? ಅಥವಾ ರಾಹುಲ್ ಗಾಂಧಿ ಇನ್ನು ಗೆದ್ದು ನಿಜವಾಗ್ಲೂ ಏನಾದ್ರು ಕ್ರಾಂತಿ ಮಾಡ್ತಾರಾ, ಪ್ರಧಾನಿ ಆಗ್ತಾರಾ? ಇದು ಕುತೂಹಲ. ಸೊ ಈ ರೀತಿಯ ಮತ್ತಷ್ಟು ವಿಷಯಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.
I understand what my responsibility is. When I see you all standing here and you've come here to hear me speak, I know that you are coming here out of love for my brother also.
Ended.
I am his sister. I know what a heavy heart he had when he had to leave you. Venuji is laughing, he also knows. You gave him love when everybody had turned their back on him. It is you, it is you, each one of you, each one standing here, each person who lives in Wayanad, every brother, every sister, every child, every mother, every father who gave him the courage to walk for unity and peace. He has a deep relationship with you. He even tells me, not just in public, in private also he tells me that you are his family. He does not treat you like an electorate, he treats you like a family. Today we are fighting a very big battle, and he is leading that battle. And all of us are fighting for the values on which this country was built. We are fighting for the values of our constitution. Today we are fighting for democracy. Today we are fighting for equality. Today we are fighting for the truth. And each one of you is an important soldier in this fight. So please understand that along with me, you also have a responsibility towards your country. Because if there is a time to stand for what is right, if there is a time to stand for the truth, if there is a time to stand up for democracy, it is now.